ನಂಬಿದ್ರೆ ಮನೆ ಬೆಳೆಸ್ತಾಳೆ, ನಂಬದ ಹೋದ್ರೆ ಕುಯ್ತಾಳೆ ಮನೆನ. ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂತೆ ಅವಳಿಲ್ಲ ಅಂದ್ರೆ ನಾವು ಇರ್ತಿರ್ಲಿಲ್ಲ ಇಲ್ಲಿವರೆಗೂ. ನಾನು ಪೂಜೆ ಮಾಡಿದಲ್ಲಿ ಕದ್ದುವಾಗಿದ್ದಾಗ ಎಲ್ಲೋ ಇದ್ದಾಗ ನನ್ನ ಬಿಡದಲ್ಲೇ ಕರ್ಕೊಂಬಂದು ನನಗೂ ಅಭಿವೃದ್ಧಿ ಮಾಡಿ ಬೇಕಾದ ಥರದ್ದು ಕೊಟ್ಟವಳೆ.
ಈ ದೇವಸ್ಥಾನದಲ್ಲಿ ಇರೋ ಈ ಪೆಟ್ಟಿಗೆಯಿಂದ ಹಲವಾರು ವಿಸ್ಮಯಗಳು, ಪವಾಡಗಳು ನಡೀತಾ ಇದೆ. ಈ ತಾಯಿ ಮೂಲತಃ ಸೃಷ್ಟಿಯಾಗಿರೋದು ಇದೇ ಪೆಟ್ಟಿಗೆಯಲ್ಲಿ.
ಹಿಂದೆ ಈ ತಾಯಿ ಮೂಲತಃ ವಿಜಯನಗರ ಆಳು ಹಂಪೆಯಿಂದ ಬಂದಿದ್ದಿಲ್ಲಿಗೆ. ಹೆಂಗ್ ಬಂದ್ಲು ಅಂತಂದ್ರೆ, ಈಕೆ ಅತಿ ರೂಪ ಲಾವಣ್ಯವತಿ. ಈಕೆಯ ಜಡೆ ಕಸ ಗುಡಿಸದಂತೆ. ಅಷ್ಟು ಉದ್ದ ಇದ್ದಾಗ ತಂದೆ ಹಸು ಕರು ಮೇಸಕ್ಕೆ ಹೋದಾಗ, ಹಸು ಜೊತೆ ಕರುನು ಓಡೋದಾಗ, ತಾಯಿ ಕರ ಹಿಡ್ಕಮ್ಮ ಅಂತ ಕರೆದಾಗ ಆ ತಾಯಿ ಬಂದು ಕರ ಹಿಡ್ಕೊಂಬರಕ್ಕೆ ಹೋದಾಗ ಹಗ್ಗ ಇರಲಿಲ್ಲ ಅದಕ್ಕೆ. ಹಗ್ಗ ಇಲ್ಲದಾಗ ತನ್ನ ಜಡೆನೆ ಸುತ್ಕೊಂಡೋಗಿ ಕಟ್ಟಿದಾಗ ಅಲ್ಲಲ್ಲಿ ಇಂಥ ರೂಪವತಿ ಇಲ್ಲಿ ಇದ್ದಾಳಲ್ಲ ಅಂತೇಳಿ ಪಾಳ್ಯಗಾರನಿಗೆ ಕಣ್ಣು ಬಿದ್ದು ಆ ಮನೆಯ ತಂದೆನ ಕರೆಸಿದಾಗ, ರಾತ್ರಿ ನಿನ್ನ ಮಗಳು ನನ್ನ ಮನೆಗೆ ಕಳಿಸು ಅಂತ ಹೇಳಿದಾಗ ಹೆದರ್ಕೊಂಡು ಏನು ಮಾಡ್ತಾರೋ ಏನು ಬಿಡ್ತಾರೋ ಅಂತ ಹೆದರಿಕೊಂಡು ರಾತ್ರಿ ರಾತ್ರಿಯಲ್ಲಿ ಊರು ಬಿಟ್ಟು ಬಂದು ಅವರು ಅದೇ ಓಡಾದ್ಲ ಅಂತ ಓಡಿಸ್ಕೊಂಡು ಬಂದಾಗ ಆ ತಾಯಿ ಇಲ್ಲಿ ಏನು ಮೂಲತಃ ಇಲ್ಲಿ ನೆಲೆಸವಳೆ, ಅಲ್ಲಿ ಎರಡು ಜೋಡಿ ಹೊಂಗೆ ಮರ. ಇದು ಫುಲ್ ಈ ದೇವಸ್ಥಾನ ಆ ಸರೌಂಡಿಂಗ್ಗೆ ಫುಲ್ ಹೊಂಗೆ ಮರ ಹಿಂದೆ. ಈಗ ಅದು ಹೋಗಿದೆ. ಹಿಂದೆ ಎರಡು ಹೊಂಗೆ ಮರಕ್ಕೆ ಅದೊಂದು ಉಜಿರಿ ಪೆಟ್ಟಿಗೆ ಅಂತ ಇದೆ. ಈ ತಹ ಮೂಲತಃ ಪೆಟ್ಟಿಗೆ ಅಂದರೆ ಅದು ನಮ್ಮ ಉತ್ಸವ ಮೂರ್ತಿ ಐತಲ್ಲ, ಗುಂಗುರು ಮಳೆಯಲ್ಲಿ ಐತೆ, ಅದರ ಅಡಿ ಇದೆ, ತೋರಿಸ್ತೀವಿ. ಅದು ಇಲ್ಲಿ ಆ ಪೆಟ್ಟಿಗೆ ನೇತಾಕೊಂಡು ಅಮ್ಮ ನಾನು ಒಂದೇಟ್ಗೆ ಪಾಳೆಗಾರ ಹುಡಿಕೊಂಡು ಇಲ್ಲಿಗೂ ಬಂದಾಗ ನನ್ನ ಮಗಳು ಕತೆ ಮುಗೀತು ಅಂತ ಅಂದಾಗ, ಆಗ ತಂದೆ ನೀನು ಒಂದು ತಾಯಿ ಒಂದು ತಂದೆಗೆ ಹುಟ್ಟಿದ್ರೆ ನೀನು ಇಲ್ಲೇ ಒಡಮೂಡಿ ಬಿಡು ಅಂತ ಅಂದಾಗ ಎರಡು ಜೋಡಿ ಹೊಂಗೆ ಮರಕ್ಕೆ ನೇತಾಕೊಂಡು ಒಡಮೂಡಿದ್ಲು. ಅವತ್ತಿನಿಂದ ತಾಯಿನ ಹೊಂಗೆ ಲಕ್ಷ್ಮಿ ಹೊಂಗೆ ಲಕ್ಷ್ಮಿ ಅಂತ ಕರ್ಕೊಂಡು ಬಂದು. 15 ದಿವಸಕ್ಕೆ ಗುಡ್ ಫ್ರೈಡೆ ದಿವಸ ಜಾತ್ರೆ ಮಾಡ್ತೀವಿ. ಹಿಂದಿನ ದಿವಸ ರಥೋತ್ಸವ, ಎರಡು ಜೋಡಿ ರಥ ಹರಿತವೆ. ಮತ್ತು ಶನಿವಾರ ಹಗಲು ಜಾತ್ರೆ, ಮತ್ತು ಇದು ಸಿಡಿ ಗಾವು ಎಲ್ಲ ಇರುತ್ತೆ. ಅಮ್ಮ ಕೇಳಿದ ವರವನ್ನು ತಪ್ಪದೆ ಕೊಡ್ತಾಳೆ. ಭಕ್ತಾದಿಗಳನ್ನ ಅತಿಯ ಹೆಚ್ಚಿನಾಗಿ ಬೆಳೆಸಳೆ. ನಂಬಿದರೆ ಮನೆ ಬೆಳೆಸ್ತಾಳೆ, ನಂಬದ ಹೋದರೆ ಕುಯ್ತಾಳೆ ಮನೆನ. ಎರಡೂ ಇದೆ. ಬೇಡದ ವರದ ಎಷ್ಟು ನಂಬಿಕೆಯಲ್ಲಿ ಇರ್ತಾರೆ ಅಷ್ಟು ನಂಬಿಕೆಯಲ್ಲಿ ಅಷ್ಟು ಅಭಿವೃದ್ಧಿ ಕೊಡ್ತಾಳೆ. ಅದು ನಮ್ಮ ಕಣ್ಣೆದುರಿಗೆ ನಡೆರೋದು ಉಂಟು ಇತಿಹಾಸದಲ್ಲಿ. ಅದು ನಾನು ಎಲ್ಲೋ ಇದ್ದಾಗ ನಾನು ಪೂಜೆ ಮಾಡಿದಲ್ಲಿ ಕದ್ದು.